Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಧನುರ್ಮಾಸದಲ್ಲಿ ಆರು ಲಕ್ಷದ ಅರವತ್ತು ಸಾವಿರ ಭಕ್ತರಿಂದ ಶ್ರೀರಂಗನ ದರ್ಶನ ಮಾಡಲಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಶ್ರೀರಂಗನಾಥ ದೇಗುಲದಲ್ಲಿ ಇದೇ ಮೊದಲು ಐನೂರು ರೂಪಾಯಿಗೆ ಶ್ರೀರಂಗನ ವಿಶೇಷ ದರ್ಶನವನ್ನ ಮಾಡಲಾಗಿದೆ. ಮಕರ ಸಂಕ್ರಾಂತಿಗೆ ಶ್ರೀರಂಗನಿಗೆ ಇಂದು ಬೆಳ್ಳಿಯ ಅಲಂಕಾರವನ್ನ ಮಾಡಲಾಗಿದೆ. ಶ್ರೀರಂಗ ದರ್ಶನಕ್ಕೆ ನೂಕು ನುಗ್ಗಲು, ದಾಖಲೆಯ ದರ್ಶನ ಪಡಿತಾ ಇದ್ದಾರೆ. ವೈಕುಂಠ ದ್ವಾರದ ಮುಂದೆ ದರ್ಶನಕ್ಕಾಗಿ ಭಕ್ತರ ದಂಡೆ ಹರಿದು ಬಂದಿದೆ. ಐನೂರು ರೂಪಾಯಿ ಕೊಟ್ಟು ನೂಕು ನುಗ್ಗಲಿನಲ್ಲಿ ವಿಶೇಷ ದರ್ಶನವನ್ನ ಪಡೆದಿದ್ದಾರೆ ಸಾವಿರಾರು ಭಕ್ತರು. ಧನುರ್ಮಾಸದಲ್ಲಿ ತ್ರಿರಂಗ ದರ್ಶನಕ್ಕೆ ಭಕ್ತರು ಮುಗಿಬಿದ್ದಿದ್ದಾರೆ. ಇಂದು ಶ್ರೀರಂಗನ ಸನ್ನಿಧಿಯಲ್ಲಿ ಭಕ್ತರಿಗೆ ವೈಕುಂಠ ದ್ವಾರ ದರ್ಶನಕ್ಕೂ ಕೂಡ ಅವಕಾಶವಿದೆ.
ವಿಕ್ರಮಣೇಜೋ ಪರಮಾತ್ರಯ ತರ್ವಾವೃದಾನ ನತೆ ಮಹಿತ್ವಮನ್ವಾ ತ್ವಂಬರಮತ್ಸ ವಿಕ್ರಮಣೇಜೋ ಪರಮಾತ್ರಯ ತರ್ವಾವೃದಾನ ನತೆ ಮಹಿತ್ವಮನ್ವಾ ತ್ವಂಬರಮತ್ಸ ವಿಕ್ರಮಣೇಜೋ ಪರಮಾತ್ರಯ ತರ್ವಾವೃದಾನ ನತೆ ಮಹಿತ್ವಮನ್ವಾ ತ್ವಂಬರ.